ಮಹಾಜಂಗಮ ಜ್ಯೋತಿಗಳಾದ ಕರ್ತು ಮುರುಗೇಶನನ್ನು ಸ್ಮರಣೆ ಮಾಡ್ಕೊಳ್ತಾ, ಜಯದೇವ ಜಗದುಳವರನ್ನು ಸ್ಮರಣೆ ಮಾಡ್ಕೊಳ್ತಾ, ದೀಕ್ಷಾ ಗುರುಗಳು ಅರಿವಿನ ಗುರುಗಳಾದ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರ ಪಾದ ಪದ್ಮಗಳಿಗೆ ನಮಸ್ಕರಿಸುತ್ತಾ, ನಮ್ಮ ದಾವಣಗೆರೆಯ ಜಿಲ್ಲೆ ಸಮಾಚಾರ ದಿನಪತ್ರಿಕೆ ಬಳಗದ ವತಿಯಿಂದ ಪ್ರತಿ ವರ್ಷವೂ ವರ್ಷದ ವ್ಯಕ್ತಿ ಎನ್ನುವಂತಹ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಬಂದಿದ್ದಾರೆ. ಈ ವರ್ಷ ಡಾಕ್ಟರ್ ಶಶಿಕುಮಾರ್ ಇವರಿಗೆ ನೀಡ್ತಾ ಇದೆ. ಅವರನ್ನು ಇಲ್ಲಿ ಹೃತ್ಪೂರ್ವಕವಾಗಿ ಮೊದಲಿಗೆ ಅಭಿನಂದಿಸುತ್ತಾ, ಪ್ರಶಸ್ತಿಯನ್ನು ಪ್ರದಾನ ಮಾಡಿರುವಂತಹ ಪ್ರಸಿದ್ಧ ಗೌರವಾನ್ವಿತ ಶ್ರೀ ಸಂತೋಷ್ ಹೆಗಡೆಯವರು, ವಿಶ್ರಾಂತ ಲೋಕಾಯುಕ್ತರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ನಮಗೆಲ್ಲರಿಗೂ ಲೋಕಾಯುಕ್ತ ಇಲಾಖೆ ಪರಿಚಯನೇ ಇದ್ದಿದ್ದಿಲ್ಲ. ಯಾವಾಗ ಪರಿಚಯ ಆಯಿತು ಅಂತಂದರೆ ಮಾನ್ಯ ಶ್ರೀ ಸಂತೋಷ್ ಹೆಗಡೆಯವರು ಆ ಇಲಾಖೆಗೆ ಬಂದ ಮೇಲೆ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಪರಿಚಯ ಆಯಿತು. ಅವ್ರು ಮಾಡುವಂತಹ ಕಾರ್ಯವನ್ನು ನೋಡಿ ನಮ್ಮೊಳಗೆ ಒಂದು ಇರುವ ಗಾದೆಯನ್ನು ಸ್ವಲ್ಪ ತಿದ್ದುಪಡಿ ಮಾಡಿದ್ವಿ ನಾವು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಂತ ಗಾದೆ ಮಾತಿತ್ತು. ನಾವು ಮುಂದೆ ಏನು ಹೇಳ್ತಾ ಹೋದ್ವಿ ಅಂತಂದರೆ, ಸಾಹೇಬ್ರ ಒಂದು ಕೆಲಸವನ್ನು ನೋಡಿ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಲೋಕಾಯುಕ್ತರಿಗೆ ಅಂತ ಹೇಳ್ತಾ ಹೋದ್ವಿ ನಾವು. ಅದು ಅಂಥ ಮಾತನ್ನು ಹೇಳಲಿಕ್ಕೆ ಅವರೇ ಪ್ರೇರಣೆ. ಅಷ್ಟು ತಮ್ಮ ಕಾಯಕವನ್ನು ಶ್ರದ್ಧೆಯಿಂದ ಮಾಡಿ ದೇಶ ಸೇವೆಯನ್ನು ಮಾಡಿದ್ದಾರೆ, ರಾಜ್ಯದ ಸೇವೆಯನ್ನು ಮಾಡಿದ್ದಾರೆ. ಅವರನ್ನು ನೋಡಿ ನಮಗೆಲ್ಲರಿಗೂ ಸಂತೋಷ ಆಯಿತು. ಅವ್ರ ಜೊತೆಗೆ ವೇದಿಕೆ ಹಂಚ್ಕೊಂಡಿದ್ದು, ಅವ್ರ ಪಕ್ಕದಲ್ಲಿ ಕೂತ್ಕೊಂಡಿದ್ದು ಇನ್ನೂ ಭಾಳಷ್ಟು ಸಂತೋಷ ಆಗಿದೆ. ನಿಜವಾಗ್ಲೂ ಕಾಯಕ ಅಂದರೆ ಪರಿಶುದ್ಧ ಅಂತ ಕರಿತೀವಿ ನಾವು. ಸತ್ಯ ಶುದ್ಧವಾಗಿರುವುದೇ ಕಾಯಕ. ಅಂತಹ ಸತ್ಯಶುದ್ಧವನ್ನು ಕಾಯಕವನ್ನು ಮಾಡಿರುವಂತಹ ನಮ್ಮ ನಡುವೆ ಇರುವಂತಹ ವ್ಯಕ್ತಿಯವರಿಗೆ ನಾವು ಸಂತೋಷ್ ಹೆಗಡೇಜಿಯವರಿಗೆ ಒಂದ್ಸರಿ ಜೋರಾಗಿ ತಟ್ಟಿ ನಾವು ಅಭಿನಂದಿಸೋಣ. ಅದೇ ರೀತಿಯಾಗಿ ಪ್ರತಿ ವರ್ಷನೂ ವಿಶೇಷ ವಿಶೇಷ ವ್ಯಕ್ತಿಗಳನ್ನು ಹುಡುಕಿ ಪ್ರಶಸ್ತಿಯನ್ನು, ವರ್ಷದ ವ್ಯಕ್ತಿಯನ್ನು ಪ್ರಶಸ್ತಿಯನ್ನು ನೀಡ್ತಾ ಇದ್ದಾರೆ ನಮ್ಮ ಹನುಮಂತಪ್ಪನವರು. ಅವರನ್ನು ನೋಡಿದರೆ ನಮಗೆ ಖುಷಿಯಾಗತ್ತೆ. ಯಾವ ರೀತಿಯಾಗಿ ನಮ್ಮ ಗುರುಗಳು ಬಸವಶ್ರೀ ಪ್ರಶಸ್ತಿಯನ್ನು ಕೊಡುವಾಗ ವಿಶೇಷ ವಿಶೇಷ ಇರೋರನ್ನು ಹುಡುಕ್ತಾರೋ ಹಾಗೆ ಅವರು ಮಧ್ಯ ಕರ್ನಾಟಕದಲ್ಲಿರುವಂತಹ ಗಣ್ಯರನ್ನು ವಿಶೇಷವಾಗಿ ಗುರುತಿಸುವಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅಂಥ ಒಂದು ಕಾರ್ಯ ಬಹಳ ಒಳ್ಳೆಯದದು. ಯಾಕಂದರೆ ಸಮಾಜಕ್ಕೆ ಒಳ್ಳೆಯವರು ಬೇಕಾಗಿದ್ದಾರೆ. ಒಳ್ಳೆಯವರನ್ನು ಗುರುತಿಸೋದಿದೆಯಲ್ಲ, ಅದು ದೊಡ್ಡ ಕೆಲಸ ಅದು. ಅಂತಹ ಕಾರ್ಯವನ್ನು ನಮ್ಮ ಹನುಮಂತಪ್ಪನವರು ಮಾಡ್ತಾ ಇದ್ದಾರೆ. ಜಿಲ್ಲಾ ಸಮಾಚಾರದ ಎಲ್ಲ ಬಳಗದವರು ಮಾಡ್ತಾ ಇದ್ದಾರೆ. ಅವ್ರನ್ನೂ ಒಂದ್ಸರಿ ನಾವು ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು.
ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿರುವಂತಹ ಅವರಲ್ಲಿಯೂ ಹಾಗೂ ವಕೀಲರಾಗಿರುವಂತಹ ರಾಮಚಂದ್ರ ಕಲಾಲ್ ಅವರಲ್ಲಿಯೂ, ಸತ್ಯಭಾಮ ಮಂಜುನಾಥ್ ಅವರಲ್ಲಿಯೂ ಹಾಗೂ ಭಾಗವಹಿಸಿರುವ ಎಲ್ಲ ಶರಣರು ಶರಣೆಯರು ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಮಾನವ ಈ ಭೂಮಿಗೆ ಬಂದ ಮೇಲೆ ಈ ಶರೀರ ಅನ್ನುವಂತಹದ್ದು ಒಂದು ದಿನ ಅಳಿದು ಹೋಗುತ್ತೆ. ಮಣ್ಣಿಂದ ಬಂದಿದ್ದು ಇದು ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ. ಆದರೆ ಉಳಿಯೋದು ಯಾವುದು? ಉಳಿಯೋದು ಯಾವುದಪ್ಪ ಅಂದರೆ ನಾವು ಮಾಡಿರುವಂತಹ ಒಳ್ಳೆಯ ಕಾರ್ಯಗಳು. ಅಳಿಯುವುದು ಕಾಯ, ಉಳಿಯುವುದು ಕಾರ್ಯ ಅಂತಂದು ಹೇಳಬೇಕಾಗತ್ತೆ. ಉಳಿಯೋದು ನಾವು ಮಾಡಿರುವಂತಹ ಸತ್ಕಾರ್ಯಗಳು. ಯಾರು ಸತ್ಕಾರ್ಯಗಳನ್ನು ಮಾಡ್ತಾ ಹೋಗ್ತಾರೆ ಅವರು ಸೂರ್ಯ ಚಂದ್ರ ಇರೋವರೆಗೂ ಅಜರಾಮರವಾಗಿ ಇರ್ತಾರೆ. ಅವರೇ ನಿಜವಾದ ಚಿರಂಜೀವಿಗಳು. ಇವತ್ತು ಬಸವಣ್ಣನವರನ್ನ ಸ್ಮರಣೆ ಮಾಡ್ತೀವಿ, ಮಹಾತ್ಮ ಗೌತಮ ಬುದ್ಧರನ್ನ ಸ್ಮರಣೆ ಮಾಡ್ತೀವಿ, ಯೇಸು ಕ್ರಿಸ್ತರನ್ನ ಸ್ಮರಣೆ ಮಾಡ್ತೀವಿ, ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡ್ತೀವಿ. ಯಾಕೆ ಮಾಡ್ತೀವಿ ಅಂತಂದರೆ ಅವರ ವ್ಯಕ್ತಿತ್ವ ಅಷ್ಟು ದೊಡ್ಡದು. ವ್ಯಕ್ತಿಗೆ ಸಾವಿದೆ, ಆದರೆ ವ್ಯಕ್ತಿತ್ವಕ್ಕೆ ಸಾವಿಲ್ಲ. ಅವರು ಮಾಡಿರುವಂತಹ ಸಾಧನೆ, ಅವರು ಮಾಡಿರುವಂತಹ ಸೇವೆ, ಹಾಗಾಗಿನೇ ಅವರು ಇವತ್ತು ಚಿರಂಜೀವಿಗಳಾಗಿದ್ದಾರೆ. ಆ ರೀತಿಯಾದಂತಹ ಒಂದು ಒಳ್ಳೆಯತನದ ದಾರಿಯಲ್ಲಿ ನಾವು ನಡೆದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಈ ರೀತಿಯಾಗಿ ಒಂದು ಆದರ್ಶದ ದಾರಿಯಲ್ಲಿ ಸೇವೆ ಮಾಡುವಂತಹ ಒಂದು ಹಂಬಲವನ್ನು ಇಟ್ಕೊಂಡು ಬಿಟ್ಟು ತಪೋವನ ಸಂಸ್ಥೆಯನ್ನು ಪ್ರಾರಂಭ ಮಾಡಿರುವಂತಹ ಒಬ್ಬ ನಮ್ಮ ನಡುವೆ ವಿಶೇಷ ವ್ಯಕ್ತಿಗಳಾದರೆ ಅವರೇ ಡಾಕ್ಟರ್ ಶಶಿಕುಮಾರ್ ಅವರು ಅನ್ನುವಂಥದ್ದು. ಅವ್ರಿಗೂ ಒಂದ್ಸರಿ ನೀವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಅವರ ಸಂಸ್ಥೆಗೆ ನಾನು ಹೋಗಿದ್ದೇನೆ. ಅವರಲ್ಲಿ 10 ರುದ್ರಾಶ್ರಮಗಳದಾವೆ. ಇವತ್ತು ರುದ್ರಾಶ್ರಮಗಳ ಸಂಖ್ಯೆ ಹೆಚ್ಚಾಗ್ತಿರೋದು ನೋಡಿ ನನಗೆ ಬಹಳ ನೋವಾಗತ್ತೆ. ಈ ರುದ್ರಾಶ್ರಮಗಳಿಗೆ ಯಾರು ಕಳಿಸ್ತಾ ಇದ್ದಾರೆ ಅಂದರೆ ವಿದ್ಯಾವಂತರೇ. ಅವರೆಲ್ಲ ಡಾಕ್ಟರ್ ಅದಾರೆ, ಇಂಜಿನಿಯರ್ ಅದಾರೆ, ದೊಡ್ಡ ದೊಡ್ಡ ಉನ್ನತ ಹುದ್ದೆಯಲ್ಲಿ ಅದಾರೆ. ಅವರು ತಮ್ಮ ತಂದೆ ತಾಯಿಗಳನ್ನು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಅಂಥವರನ್ನು ಅವರು ವೃದ್ಧಾಶ್ರಮಕ್ಕೆ ಕಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಇವರು ವಿದ್ಯಾವಂತರೇನಪ್ಪ ಅಂತ ಅನ್ಸುತ್ತೆ. ವಿದ್ಯೆ ಅಂದರೆ ಮಾನವೀಯತೆಯನ್ನು ಬೆಳೆಸ್ಕೊಳ್ಳೋದು ನಿಜವಾದ ವಿದ್ಯೆ ಅದು. ಆದರೆ ಮಾನವೀಯತೆ ಇಲ್ಲದೆ ಮೃಗತ್ವದ ಕಡೆ ಹೋಗ್ತಾ ಇದೆಯಲ್ಲಪ್ಪ ನಮ್ಮ ಸಮಾಜ ಅನ್ನುವಂಥ ಒಂದು ನೋವಾಗ್ತಾ ಇದೆ. ಎಷ್ಟೋ ಜನರನ್ನ ಎಲ್ಲೆಲ್ಲೋ ಇವತ್ತು ಸಿಗ್ತಾ ಇದ್ದಾರೆ, ಅಂಥವ್ರನ್ನ ಕರ್ಕೊಂಬಂದ್ಬಿಟ್ಟು ಇವತ್ತು ವೃದ್ಧಾಶ್ರಮ ಅಂತ ಮಾನವೀಯತೆಯ ಒಂದು ಮಹಾಪೂರವನ್ನೇ, ಅಂತಃಕರಣದ ಕರುಣ ಸಾಗರವನ್ನೇ ಇವತ್ತು ಶಶಿಕುಮಾರ್ ಅವರು ಅವ್ರ ಮೇಲೆ ಪ್ರೀತಿಯಿಂದ ನೋಡ್ಕೊಂತ ಇದ್ದಾರೆ. ನಿಜವಾಗ್ಲೂ ಮನೆಯಲ್ಲಿ ಇವತ್ತು ನಾಯಿ ಸಾಕ್ತಾರೆ, ಅದರ ತಾಯಿ ಸಾಕಲ್ಲ, ನೂರಾರು ತಾಯಿಗಳನ್ನ ಸಾಕ್ತಾ ಇದ್ದಾರೆ. ಅಂತ ಒಂದು ಸಮಾಜ ಸೇವೆ, ಎಲ್ಲಕ್ಕಿಂತ ಮುಖ್ಯ ಆರೋಗ್ಯದ ಸೇವೆ, ಒಂದು ದೇಶಿ ಪದ್ಧತಿಯ ಆಯುರ್ವೇದಿಕ ಕಾಲೇಜನ್ನ ಪ್ರಾರಂಭ ಮಾಡಿ 10 ಹಲವು ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದಾರೆ ಅಂತ ನಮಗೆ ಗೊತ್ತೇ ಇಲ್ಲ. ಅದು ಇವತ್ತು ಈ ಪತ್ರಿಕೆ ಮುಖಾಂತರ ಗೊತ್ತಾಯಿತು. ಅವ್ರ ಕಾರ್ಯಕ್ರಮಗಳಿಗೆ ಹೋಗಿ ಬರ್ತಾ ಇದ್ವಿ. ಅಲ್ಲಿ ಒಂದು ಒಳ್ಳೆ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಿತ್ತು. ಆ ತಪೋವನ ನೋಡಿದ ತಕ್ಷಣ ನಿಜವಾಗ್ಲೂ ತಪೋವನನೇ ಅಂತ ಕರಿಬೇಕಾಗತ್ತೆ. ಒಬ್ಬರು ಸಂತರು ಸ್ವಾಮಿಗಳು ಇರುವಂತಹ ರೀತಿಯಲ್ಲಿ ಆ ಕಾಲೇಜನ್ನು ಅಭಿವೃದ್ಧಿಗೊಳಿಸಿದರೆ ಎಲ್ಲ ಕಡೆನೂ ಗಿಡ ಮರಗಳು, ಒಂದು ಊಟಿಯಲ್ಲಿದ್ದೇವೇನಪ್ಪ ಅಥವಾ ಕೊಡಗಿನಲ್ಲಿದ್ದೇವೇನಪ್ಪ ಆ ರೀತಿಯಾದಂಥ ಒಂದು ಭಾವನೆ ಆ ಆಸ್ಪತ್ರೆಗೆ ಹೋದ ತಕ್ಷಣನೇ, ತಪೋವನಕ್ಕೆ ಹೋದ ತಕ್ಷಣನೇ ಬರುತ್ತೆ. ನಾನು ಮೊದಲು ಬಂದಾಗ ತಪೋವನ ಸಂಸ್ಥೆ ಅಂತ ದಾರಿಯಲ್ಲಿ ಕಾಣ್ತಾ ಇತ್ತು, ಇಲ್ಲಿ ಯಾರೋ ಸ್ವಾಮಿಗಳಿರ್ಬೋದೇನೋ ಅಂತ ಅನ್ಕೊಂತಿದ್ದೆ ನಾನು ಹರಿಹರಕ್ಕೆ ಹೋಗುವಂಥ ಸಂದರ್ಭದಲ್ಲಿ. ಆಮೇಲೆ ನಮ್ಮ ಡಾಕ್ಟರ್ ಶಶಿಕುಮಾರ್ ಅವರು ಕರೆದು ನೋಡಿದಾಗ ಒಬ್ಬ ಸ್ವಾಮಿಗಳು ಏನು ಕೆಲಸ ಮಾಡಬೇಕು ಆ ಕೆಲಸವನ್ನು ನೀವು ನಿಜವಾಗ್ಲೂ ಮಾಡ್ತಾ ಇದ್ದೀರಿ ಅಂತೇಳಿ ನಾವು ಅವರಿಗೆ ಅಭಿನಂದನೆ ಮಾಡಿ ಬಂದ್ವಿ. ಅವರಿಗೆ ಇವತ್ತು ವರ್ಷದ ವ್ಯಕ್ತಿಯನ್ನು ನೀಡಿದ್ದು ಭಾಳ ಸಂತೋಷವನ್ನು ತಂದಿದೆ. ಅವರಿಂದ ಇನ್ನೂ ಇದೇ ರೀತಿಯಾದಂಥ ಸಮಾಜಮುಖಿ ಕಾರ್ಯಗಳು ಹೆಚ್ಚು ಹೆಚ್ಚು ಜರುಗಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ತುಂಬ ಹೃದಯದಿಂದ ಮತ್ತೊಮ್ಮೆ ಶುಭಾಶಯವನ್ನು ತಿಳಿಸ್ತಾ, ಸಮಯ ಬಹಳ ಆಗ್ತಾ ಇದೆ. ನಾವು ನೀವೆಲ್ಲರೂ ಮಾನ್ಯ ಸಂತೋಷ್ ಹೆಗಡೆಯವರ ಮಾತುಗಳನ್ನು ಕೇಳಬೇಕು ಅಂತ ಕಾಯ್ತಾ ಇದ್ದೀವಿ. ಅವ್ರ ಮಾತುಗಳನ್ನು ಕೇಳೋಣ. ಎಲ್ಲರಿಗೂ ಧನ್ಯವಾದಗಳು. ಶರಣು ಶರಣಾರ್ಥಿಗಳು.
ಪರಮ ಪೂಜ್ಯರಾದ ಬಸವ.